ದೊಡ್ಡ ಸಂಗತಿ ಇಲ್ಲ, ಭಕ್ತರ ಭಾವನೆಗೆ ಮಾತ್ರ ಬಿಟ್ಟದ್ದು. ಅಡ್ವರ್ಟೈಸ್ಮೆಂಟ್ ಮಾಡೋದು, ದುಡ್ಡು ಮಾಡಲಿಕ್ಕೆ ಹೋಗುವುದು, ನಾವು ಅದಕ್ಕೆ ಹೋಗಲಿಲ್ಲ, ಅದು ಅಗತ್ಯವೂ ಇಲ್ಲ. ಈ ಧರ್ಮದ ಮೂಲ ಉದ್ದೇಶ ಕೂಡ ಅಲ್ಲ ಅದು. ಅವರಿಗೆ ನೆಮ್ಮದಿ ಸಿಕ್ಕಿದರೆ ಸಾಕು ಇಲ್ಲಿಗೆ ಬಂದವರಿಗೆ ಅಂತೇಳಿ ಅವರವರ ನಂಬಿಕೆಗೆ ಬಿಟ್ಟದ್ದು. ಇಲ್ಲಿ
ಈಗ ಅಲ್ಲಿ ಒಂದು ಹೊರಗೆ ಮಠ ಅಂತ ಬರ್ದುಂಟಲ್ಲ ಅದು.
ಅದು ಸ್ವಾಮೀಜಿ ಬರ್ತಾರಲ್ಲ ಈಗ ವಾರ್ಷಿಕ ಪೂಜೆ ಅವರು ಬಂದು ನಿಂತು ಆಗುವುದು ಅವರಿಗೆ ಒಂದು ಒಂದು ಇರ್ತಾರೆ ಇರ್ತಾರೆ ಬೆಳಿಗ್ಗೆ ಬಂದು ಅದು ಪ್ರತಿ ವರ್ಷ ಮೂಲ ಸ್ವಾಮಿಗೆ ಕಲಾರೋಪಣೆ ಅಂತ ಇರ್ತದೆ.
ಹಾ. ಅವರು ಬಂದ್ರೆ ಇಷ್ಟು ಉತ್ಸವ ಮುಗಿ ತನಕ ಇಲ್ಲೇ ಇರ್ತಾರೆ.
ಮೂಲ ಮೂರ್ತಿಗೆ ಇರಿಸಿದ್ದೇವಲ್ಲ ಒಳಗೆ ತೀರ್ಥಂಕರದ್ದು, ಅದಕ್ಕೆ ದೃಷ್ಟಿ ಕೊಡಲಿಕ್ಕೆ ಉಂಟು ಪ್ರತಿ ವರ್ಷ ಒಂದು ಸ್ಪಿರಿಚುವಲ್ ಶಕ್ತಿ ಕೊಡುವುದು ವರ್ಷ ವರ್ಷ ಅಂತೇಳಿ. ಅದು ದೇವಸ್ಥಾನದಲ್ಲಿ ಇರ್ತದೆ ನಿಮ್ಮ ಕಲಾರೋಪಣೆ ಅಂತೇಳಿ. ಮೂಲ ದೇವಿಯ ವಿಗ್ರಹ ಎಲ್ಲ ಇರ್ತದಲ್ಲ ನಿಮ್ಮಲ್ಲಿ, ಅದು ಪುರೋಹಿತರುಗಳು ಮಾಡುವುದು. ಇಲ್ಲಿ ಅವರು ಸ್ವಾಮೀಜಿಯೇ ಬಂದು ಮಾಡಬೇಕು. ಅದು ಅದು ನಾವು ನೋಡುವಾಗಿಲ್ಲ. ಬಂಗಾರದ ಕಡ್ಡಿಯಲ್ಲಿ ದೃಷ್ಟಿಯನ್ನು ಪುನಃ ಬರೆಯುವುದು, ಅದಕ್ಕೆ ವರ್ಷ ವರ್ಷ ಒಮ್ಮೆ ಆ ಮೂರ್ತಿಗೆ ಸ್ಥಿರ ಮಾಡುವುದು ಅದರ ಚೈತನ್ಯವನ್ನು. ಹಾಗೆ ಅದು ಅವರೇ ಬಂದು ಮಾಡಬೇಕು, ಪುರೋಹಿತರು ಕೂಡ ಮಾಡುವಾಗಿಲ್ಲ. ಹಾಗೆ ಅವ್ರು ಬಂದರೆ ಇರಲಿಕ್ಕೆ ಮತ್ತು ಅವರಿಗೆ ಭಿಕ್ಷೆ ಅಂತೇಳಿ ದಿವಸದಲ್ಲಿ ಒಂದು ಹೊತ್ತು ಆಹಾರ ಸೇವಿಸುವುದು ಅವರು ಸ್ವಾಮೀಜಿಗಳು.
ಹಾ.
ಇದು ಸ್ವಾಮೀಜಿಗಳು ಇವರು ಮಠಾಧೀಶರು.
ಹ್ಮ್.
ಅದಕ್ಕೆ ಮಡಿ ಶುದ್ಧದಲ್ಲಿ ಅಡಿಗೆ ಮಾಡಬೇಕು. ಅವರ ಅಡಿಗೆ ಒಟ್ಟಿಗೆ ಬರ್ತಾನೆ, ಪಾತ್ರೆ ಪಗಡಿ ಎಲ್ಲ ಸಪರೇಟ್ ಅದರಲ್ಲಿ ಉಂಟು ಅವರಿಗೆ.
ಹಾ ಹಾ.
ನಾವೆಲ್ಲ ರೆಡಿ ಮಾಡಿ ಇಡಬೇಕು, ಲಿಸ್ಟ್ ಬರ್ತದೆ ಮುಂಚಿನ ದಿವಸ ಐಟಮ್ಗೆ ತೆಗೆದು ಇಡಲಿಕ್ಕೆಲ್ಲ ಶುದ್ಧದಲ್ಲಿ ಮಾಡಿ ಇಡಬೇಕು.
ಹ್ಮ್.
ಮತ್ತು ಒಂದು ಹನ್ನೊಂದು ಗಂಟೆಗೆ ಒಂದು ಊಟ ಭಿಕ್ಷೆ ಅಂತೇಳಿ ಮಾಡಿದರೆ ಮತ್ತೆ ಇಲ್ಲ ಅವರು ಅದು ಮೌನದಲ್ಲಿ ಊಟ ಮಾಡೋದು. ಎಲ್ಲ ಐಟಮ್ ಇಡಬೇಕು ರೆಡಿ ಮಾಡಿ ಮನೆಗಳಲ್ಲಿ.
ಹ್ಮ್.
ಅವರು ಬಟ್ಟಲು ಅವರಿಗೆ ಇಟ್ಟು ಅವರನ್ನು ಕರೆದು ಕೂರಿಸಿ ಮತ್ತು ಅವರು ತೋರಿಸಿದ್ದನ್ನು ಹಾಕ್ತಾ ಹೋಗ್ಬೇಕು ಅದಕ್ಕೆ. ಅದು ನಮ್ಮವರು ಮಾಡ್ಬೋದು, ಶ್ರಾವಕರು ಭಕ್ತರು ಮಡಿಯಲ್ಲಿರಬೇಕು. ಸ್ನಾನ ಮಾಡಿ ಬಂದು ಒದ್ದೆ ಬಟ್ಟೆಯಲ್ಲಿ ಒಣಗಿದ್ದಲ್ಲ ಬಡಿಸಲಿಕ್ಕೆ ನಿಲ್ಬೋದು, ಮಕ್ಕಳು ಕೂಡ ಬಡಿಸಬಹುದು. ಅದೊಂದು ಪುಣ್ಯ ಅಂತ ಗುರುಗಳಿಗೆ ಭಿಕ್ಷೆ ಕೊಡುವುದು ಅಂತೇಳಿ. ಅವರು ಯಾವ್ದು ತೋರಿಸ್ತಾರೆ ಅದನ್ನು ಹಾಕ್ತಾ ಹೋಗಬೇಕು, ತಿಂತ ಹೋಗ್ತಾರೆ ಮತ್ತೆ ಕಡೆಗೆ. ಹಾಗೆ ಎಲ್ಲ ಸಾತ್ವಿಕ ಆಹಾರ, ಊಟ ಒಂದಿಷ್ಟು, ಮತ್ತೆಲ್ಲ ತರಕಾರಿ ಏನಾದರೂ. ಗಡ್ಡೆ ಗೆಣಸು ತಿನ್ನುವುದಿಲ್ಲ.
ಹಾ.
ನಮ್ಮ ಜೈನ ಧರ್ಮದಲ್ಲಿ ಕೂಡ ಶಾಸ್ತ್ರದವರಿಗೆ ನಾವು ಈಗಿನ ಜನರೇಷನ್ ತಿಂತೇವೆ, ಮಣ್ಣಿನ ಅಡಿಯಲ್ಲಿ ಆಗುವ ಸೊತ್ತು ತಿನ್ನಬಾರದು ಅಂತ.
ಹಾ. ಅಂದ್ರೆ ಹಾ ಹಾ.
ಸೂರ್ಯನ ಕಿರಣ ಬೀಳದು, ಬಟಾಟೆ, ಕೇನೆಗಿ, ಕಂದಮೂಲ ಅಂತ ಹೇಳ್ತೇವಲ್ಲ, ಬೆಳ್ಳುಳ್ಳಿ.
ಅದಕ್ಕೆ ಕಾರಣ?
ಕಾರಣ ಅದು ಸೂರ್ಯನ ಕಿರಣ ಬೀಳದಿದ್ರೆ ಸೂಕ್ಷ್ಮಾಣು ಜೀವಿಗಳಾಗ್ತದೆ ಅಂತ ಅದರಲ್ಲಿ, ಗಡ್ಡೆ ಮಣ್ಣಿನ ಒಳಗೆ ಅದು ಹಿಂಸೆ ಆಗ್ತದೆ ಅಂತೇಳಿ ಆ ಜೀವಿಗಳ ಹೊಟ್ಟೆ ನಾವು ತಿಂದರೆ.
ಹಾ. ಹಾ ಹಾ ಹಾ.
ಸೂರ್ಯನ ಕಿರಣ ಬಿದ್ದ ತರಕಾರಿಯಲ್ಲಿ ಸೂಕ್ಷ್ಮಾಣು ಜೀವಿಗಳು ಇರುವುದಿಲ್ಲ ಅಂತ ಹಾಗೆ. ಮತ್ತು ರಾತ್ರಿ ಅಹಿಂಸೆ ಅಲ್ವಾ, ರಾತ್ರಿ ಆದ ಮೇಲೆ ಊಟ ಮಾಡುವುದಿಲ್ಲ.
ನಿಜವಾಗಿ ಜೈನ ಧರ್ಮರು ಮುಂದಿನ ಕಾಲದಲ್ಲಿ ದೀಪವನ್ನು ಕೂಡ ಬೆಳೆಸ್ತಿಲ್ಲ, ಇದು ಬೆಳಗ್ತಿರ್ಲಿಲ್ಲ.
ಹಾಂ ಹಾಂ ಹೌದು, ದೀಪ ಅಂದರೆ ಹಾತೆಲ್ಲ ಬಂದು ಅದಕ್ಕೆ ತಾಗಿ ಬಿದ್ದು ಜೀವ ಹೋಗ್ತದೆ, ಹಿಂಸೆ ಆಗ್ತದೆ ಅಂತೇಳಿ.
ಹಾ.
ಕತ್ತಲಾದ ಮೇಲೆ ಮತ್ತೆ ವ್ಯವಹಾರ ಇಲ್ಲ. ಹಾಗೆ ಊಟಕ್ಕೆ ಕೂತ್ರೆ ಬಟ್ಟಲಿಗೆ ಬಂದು ಏನಾದರೂ ಬಿದ್ದು ಸಾಯ್ತದಲ್ಲ, ಹಾಗೆ ಅಹಿಂಸಾ ಧರ್ಮ ಅಂತ ಜೈನ ಧರ್ಮ ಅಂತ ಹೇಳಿ.
ಇಲ್ಲಿ ಈ ಪುರೋಹಿತ ಪರಂಪರೆ, ಪೂಜೆಯ ಪರಂಪರೆ ಎಲ್ಲ ದಕ್ಷಿಣ ಕನ್ನಡದಲ್ಲಿ ಮತ್ತು ಉತ್ತರ ಕನ್ನಡ ಕರ್ನಾಟಕದಲ್ಲಿ ಹಿಂದೂ ಇನ್ಫ್ಲುಯೆನ್ಸಿನಿಂದ. ನಾರ್ತಿಗೆ ಹೋದರೆ ಪುರೋಹಿತರು ಅಂತ ಇಲ್ಲ, ಡೈರೆಕ್ಟ್ ನಾವೇ ಹೋಗುದು ಒಳಗಿನವರೆಗೆ. ಈಗ ಉತ್ತರ ಭಾರತದಲ್ಲಿ ಎಲ್ಲ ಪುರೋಹಿತರು ಅಂತ ಇಲ್ಲ, ನಾವೇ ಹೋಗುದು, ನಮಗೆ ಕಂಡ ಹಾಗೆ ನಾವೇ ಅರ್ಚನೆ ಮಾಡುವುದು, ಡ್ರೈ ಫ್ರೂಟು ಅದು ಇದು ಬಾದಾಮಿ ದ್ರಾಕ್ಷಿ ಇಂಥದ್ದು ಇಡುವುದು, ಊದುಬತ್ತಿನಾದರೂ ಉರಿಸುವುದು, ಕೂತು ಜಪ ಮಾಡೋದು, ಹೊರಗೆ ಬರುವುದು. ಪೂಜೆಯ ಕ್ರಮವೇ ಇಲ್ಲ ಇಲ್ಲಿ ಮೂಲ ಪರಂಪರೆಯಲ್ಲಿ. ಚೀಟು ಮಾಡಲಿಕ್ಕೆ, ಪೂಜೆ ಮಾಡಲಿಕ್ಕೆ, ಹೂವು ಕೊಡಲಿಕ್ಕೆ ಅದೇನಿಲ್ಲ, ಆ ಕ್ರಮವೇ ಇಲ್ಲ, ಹೂವು ಹಾಕುವ ಕ್ರಮವೇ ಇಲ್ಲ. ಇದೊಂದು ಬದುಕುವ ದಾರಿಗಳಾಯ್ತು ಇಲ್ಲಿ ದಕ್ಷಿಣ ಕನ್ನಡದಲ್ಲಿ, ಕರ್ನಾಟಕದಲ್ಲಿ. ಎಲ್ಲ ವರ್ಗಗಳು ಬದುಕಬೇಕಲ್ಲ, ಪುರೋಹಿತ ವರ್ಗ, ಭಕ್ತರು, ವ್ಯವಹಾರ. ತಪ್ಪು ಅಂತಲ್ಲ ಇದು, ಒಂದು ನೆಲದ ಇದು ಪರಂಪರೆ. ಅಂದರೆ ನಿಮಗೆ ಒಂದು ಐನೂರು ಆರುನೂರು ಒಂದು ಸಾವಿರ ವರ್ಷದಿಂದ ಈಚೆ ಈ ಇಡೀ ಸೌತ್ ಕೆನರಾವನ್ನು ಆಳಿದ್ದು ಜೈನ ಧರ್ಮವೇ. ಎಲ್ಲಿ ಅರಸರು ಇದ್ದರು, ಕಾರ್ಕಳ ಸೈಡ್ನಲ್ಲಿ ಭೈರವ ಅರಸರು, ಈಚೆ ಬಂಗಾಡಿಯಲ್ಲಿ ಬಂಗರಸರು, ಮತ್ತು ಅಜಿಲ ಅರಸರು, ಸೀಮೆ ಎಲ್ಲ ವರ್ಷ ಸಾವಿರ ವರ್ಷ ಆಳಿದ್ದು ಜೈನರೇ.
ಈಗ ಜೈನ ವಂಶ ಇಲ್ಲಿ ಕಾಣದೆ ಆಗ್ಲಿಕ್ಕೆ ಕಾರಣ?
ಅದು ಮೂಲದಲ್ಲಿಯೇ ಮೈನಾರಿಟಿ ಅದು. ಮತ್ತು ಈ ಲಿಂಗಾಯತ ಧರ್ಮ ಎಲ್ಲ ಸ್ವಲ್ಪ ಇದನ್ನು ಡೆಮಾಲಿಷ್ ಮಾಡಿತ್ತು ಕರ್ನಾಟಕದಲ್ಲಿ. ಲಿಂಗಾಯತ ಧರ್ಮ ಇದರದ್ದೇ ಹತ್ತಿರ ಬಂತು, ಅದು ಜೈನ ಧರ್ಮದ ಹತ್ತಿರವೇ ಬಂತು. ಅಲ್ಲಿಯೂ ದೇವರಿಲ್ಲ ನಿಜವಾಗಿ. ಈಗ ವೀರಶೈವರೆಲ್ಲ ಈಗ ಶುರು ಮಾಡಿದ್ದು, ಇಲ್ಲದಿದ್ದರೆ ಅವ್ರದ್ದು ಲಿಂಗ ಪೂಜೆ ಅಂತ ಹೇಳಿ ಅವ್ರು ಹೇಳುವುದು ಆತ್ಮಲಿಂಗ ಅಂತ ಹೇಳಿ, ನಮ್ಮ ಈ ಆತ್ಮವನ್ನು ಹೇಳುದು ಜೈನ ಧರ್ಮದಲ್ಲಿ ಆತ್ಮ ಹೇಳಿದೆಲ್ಲ ಅದನ್ನೇ ಅವರು ಹೇಳಿದರು. ಅವರು ಮತ್ತೆ ಉಚ್ಚರಾಯ ಸ್ಥಿತಿಗೆ ಬಂದರು ಸ್ವಲ್ಪ. ಹಾಗೆ ಜೈನ ಧರ್ಮ ಸ್ವಲ್ಪ ಸೈಡ್ ಲೈನ್ ಆಯಿತು. ಇಲ್ಲದಿದ್ದರೆ ಎಲ್ಲ ಜೈನ ಜ ಶಿಲ್ಪಕಲೆ ಸಾಹಿತ್ಯದಲ್ಲಿ ನೋಡಿದರೆ ರನ್ನ, ಜನ್ನ, ಪಂಪ ಎಲ್ಲ ಜೈನರೇ. ಅರಸರುಗಳು ಗಂಗರು, ಕದಂಬರು, ಚಾಲುಕ್ಯರು, ರಾಷ್ಟ್ರಕೂಟರು, ಯಾರನ್ನು ನೋಡಿದ್ರು ನೀವು ಜೈನರೇ. ಮೈನಾರಿಟಿ ಆಗಿದ್ದು ಕೂಡ ಅಷ್ಟು ಲೀಡರ್ಶಿಪ್ ಇರಬೇಕಿದ್ರೆ ಎಲ್ಲರೂ ಒಂದು ಟೈಮಲ್ಲಿ ಈ ಧರ್ಮವನ್ನು ಒಪ್ಪಿದ್ರು ಅಂತೇಳಿ ಇಡೀ ದೇಶಾದ್ಯಂತ. ಅಶೋಕ ಚಕ್ರವರ್ತಿ ಎಲ್ಲ ಜೈನ ಧರ್ಮದವರು, ಚಂದ್ರಗುಪ್ತ ಮೌರ್ಯ. ಮತ್ತು ಬೌದ್ಧ ಧರ್ಮ ಸ್ವಲ್ಪ ಪೀಕ್ ಆಯಿತು, ಜೈನ ಧರ್ಮ ಸ್ವಲ್ಪ ಕ್ಷೀಣ ಆಯಿತು. ಹಾಗೆ ಇದು ಕಡಿಮೆ ಆಗಲಿಕ್ಕೆ ಒಂದು ಕಾರಣ ಅಂತ ಹೇಳಿದರೆ ಇದರಲ್ಲಿ ಆಚರಣೆ ಎಲ್ಲ ಭಾರಿ ಕಷ್ಟ, ಕಠಿಣ. ಇದರಲ್ಲಿ ಮೂಲ ನಾನು ಇದರ ಆಚರಣೆ ಮಾಡ್ತೇನೆ ಅಂತ ಹೇಳಿದರೆ ಯಾರಿಗೂ ಕಷ್ಟ, ನಮಗೂ ಸಾಧ್ಯ ಇಲ್ಲ. ನಾವೊಂದು ಹತ್ತು ಪರ್ಸೆಂಟ್ ಕೂಡ ಆಚರಣೆ ಮಾಡುವುದಿಲ್ಲ. ಊಟ ಕಟ್ಟುಪಾಡು, ಊಟ ತಿಂಡಿಯಲ್ಲಿ, ಶಾಸ್ತ್ರದಲ್ಲಿ. ನಮಗೆ ಈ ಕೊರೋನಾದ ಟೈಮಿನ ಮಾಸ್ಕ್ ನಮಗೆ ಕಂಟಿನ್ಯೂಸ್ ಹಾಕಬೇಕು ನಮ್ಮ ಧರ್ಮದಲ್ಲಿ. ಉತ್ತರ ಭಾರತಕ್ಕೆ ಹೋದರೆ ಶ್ವೇತಾಂಬರ ಎಲ್ಲದ ಹಾಕ್ತಾರೆ, ಆ ಮಾಸ್ಕ್ ಹಾಕಿಕೊಂಡೇ ಇರುವುದು. ಮೂಲದಲ್ಲಿ ಉದ್ದೇಶ ಮಾತು ಕೂಡ ಸೋಸಿ ಬರಬೇಕು ಅಂತೇಳಿ ಮಾಸ್ಕ್ ಹಾಕುವ ಉದ್ದೇಶ, ಇನ್ನೊಬ್ಬರಿಗೆ ಪೆಟ್ಟಾಗದಾಗೆ ಅದು ಉದ್ದೇಶ, ಅದಕ್ಕೆ ಕಟ್ಟುವುದು ಅಂತೇಳಿ. ಅದನ್ನು ದಾಟಿ ಸೋಸಿ ಹೊರಗೆ ಬರಬೇಕು ಮಾತು ಕೂಡ ಅಂತ. ಹಾಗೆ ಒಟ್ಟು ಅಹಿಂಸೆ. ಹಾಂ, ನೀವೊಮ್ಮೆ ಶುಕ್ರವಾರ ಬತ್ತೆರ ನಕಲು ಉಲೈಲ ಓಪನ್ ಮಲ್ಪಾವಲಿ ಅವರಿಗೆ ತೋಜುಲ ಅಥವಾ ಪುರಾಕ್ಲ ಅಂದ ಯಾವ ಹೂವು ನೋಡಿ ಬರುವ ಬೇಕಿದ್ರೆ.
ಅಂದ್ ಅಂದ್ ಶುಕ್ರವಾರ ಕಾಂಡೆ ಬರ್ತೇನೆ.
ದೊಡ್ಡ ಸಂಗತಿ ಇಲ್ಲ, ಭಕ್ತರ ಭಾವನೆಗೆ ಮಾತ್ರ ಬಿಟ್ಟದ್ದು. ಅಡ್ವರ್ಟೈಸ್ಮೆಂಟ್ ಮಾಡೋದು, ದುಡ್ಡು ಮಾಡಲಿಕ್ಕೆ ಹೋಗುವುದು, ನಾವು ಅದಕ್ಕೆ ಹೋಗಲಿಲ್ಲ, ಅದು ಅಗತ್ಯವೂ ಇಲ್ಲ. ಈ ಧರ್ಮದ ಮೂಲ ಉದ್ದೇಶ ಕೂಡ ಅಲ್ಲ ಅದು. ಅವರಿಗೆ ನೆಮ್ಮದಿ ಸಿಕ್ಕಿದರೆ ಸಾಕು ಇಲ್ಲಿಗೆ ಬಂದವರಿಗೆ ಅಂತೇಳಿ ಅವರವರ ನಂಬಿಕೆಗೆ ಬಿಟ್ಟದ್ದು. ಇಲ್ಲಿ
ಈಗ ಅಲ್ಲಿ ಒಂದು ಹೊರಗೆ ಮಠ ಅಂತ ಬರ್ದುಂಟಲ್ಲ ಅದು.
ಅದು ಸ್ವಾಮೀಜಿ ಬರ್ತಾರಲ್ಲ ಈಗ ವಾರ್ಷಿಕ ಪೂಜೆ ಅವರು ಬಂದು ನಿಂತು ಆಗುವುದು ಅವರಿಗೆ ಒಂದು ಒಂದು ಇರ್ತಾರೆ ಇರ್ತಾರೆ.
ಹಾ. ಅವರು ಬಂದ್ರೆ ಎಷ್ಟು ಉತ್ಸವ ಮುಗಿ ತನಕ ಇಲ್ಲೇ ಇರ್ತಾರೆ.
ಬೆಳಿಗ್ಗೆ ಬಂದು ಅದು ಪ್ರತಿ ವರ್ಷ ಮೂಲ ಸ್ವಾಮಿಗೆ ಕಲಾರೋಪಣೆ ಅಂತ ಇರ್ತದೆ. ಮೂಲ ಮೂರ್ತಿಗೆ ಇರಿಸಿದೇವಲ್ಲ ಒಳಗೆ ತೀರ್ಥಂಕರದ್ದು, ಅದಕ್ಕೆ ದೃಷ್ಟಿ ಕೊಡಲಿಕ್ಕೆ ಉಂಟು ಪ್ರತಿ ವರ್ಷ. ಒಂದು ಸ್ಪಿರಿಚುವಲ್ ಶಕ್ತಿ ಕೊಡುವುದು ವರ್ಷ ವರ್ಷ ಅಂತೇಳಿ ಅದು ದೇವಸ್ಥಾನದಲ್ಲಿ ಇರ್ತದೆ ನಿಮ್ಮ ಕಲಾರೋಪಣೆ ಅಂತೇಳಿ. ಮೂಲ ದೇವಿಯ ವಿಗ್ರಹ ಎಲ್ಲ ಇರ್ತದಲ್ಲ ನಿಮ್ಮಲ್ಲಿ, ಅದು ಪುರೋಹಿತರುಗಳು ಮಾಡುವುದು. ಇಲ್ಲಿ ಅವರು ಸ್ವಾಮೀಜಿಯೇ ಬಂದು ಮಾಡಬೇಕು ಅದು. ಅದು ನಾವು ನೋಡುವಾಗಿಲ್ಲ. ಬಂಗಾರದ ಕಡ್ಡಿಯಲ್ಲಿ ದೃಷ್ಟಿಯನ್ನು ಪುನಃ ಬರೆಯುವುದು, ಅದಕ್ಕೆ ವರ್ಷ ವರ್ಷ ಒಮ್ಮೆ ಆ ಮೂರ್ತಿಗೆ ಸ್ಥಿರ ಮಾಡುವುದು ಅದರ ಚೈತನ್ಯವನ್ನು. ಹಾಗೆ ಅದು ಅವರೇ ಬಂದು ಮಾಡಬೇಕು, ಪುರೋಹಿತರು ಕೂಡ ಮಾಡುವಾಗಿಲ್ಲ. ಹಾಗೆ ಅವ್ರು ಬಂದರೆ ಇರಲಿಕ್ಕೆ ಮತ್ತು ಅವರಿಗೆ ಭಿಕ್ಷೆ ಅಂತೇಳಿ ದಿವಸದಲ್ಲಿ ಒಂದು ಹೊತ್ತು ಆಹಾರ ಸೇವಿಸುವುದು ಅವರು ಸ್ವಾಮೀಜಿಗಳು.
ಹಾ.
ಇದು ಸ್ವಾಮೀಜಿಗಳು ಇವರು ಮಠಾಧೀಶರು.
ಹ್ಮ್.
ಅದಕ್ಕೆ ಮಡಿ ಶುದ್ಧದಲ್ಲಿ ಅಡಿಗೆ ಮಾಡಬೇಕು. ಅವರ ಅಡಿಗೆ ಒಟ್ಟಿಗೆ ಬರ್ತಾನೆ, ಪಾತ್ರೆ ಪಗಡಿ ಎಲ್ಲ ಸಪರೇಟ್ ಅದರಲ್ಲಿ ಉಂಟು ಅವರಿಗೆ.
ಹ್ಮ್. ಹ್ಮ್.
ನಾವೆಲ್ಲ ರೆಡಿ ಮಾಡಿ ಇಡಬೇಕು, ಲಿಸ್ಟ್ ಬರ್ತದೆ ಮುಂಚಿನ ದಿವಸ ಐಟಮ್ಗೆ ತೆಗೆದು ಇಡಲಿಕ್ಕೆಲ್ಲ ಶುದ್ಧದಲ್ಲಿ ಮಾಡಿ ಇಡಬೇಕು.
ಹ್ಮ್.
ಮತ್ತು ಒಂದು ಹನ್ನೊಂದು ಗಂಟೆಗೆ ಒಂದು ಊಟ ಭಿಕ್ಷೆ ಅಂತೇಳಿ ಮಾಡಿದರೆ ಮತ್ತೆ ಇಲ್ಲ ಅವರು. ಅದು ಮೌನದಲ್ಲಿ ಊಟ ಮಾಡೋದು. ಎಲ್ಲ ಐಟಮ್ ಇಡಬೇಕು ರೆಡಿ ಮಾಡಿ ಮನೆಗಳಲ್ಲಿ.
ಹ್ಮ್.
ಅವರು ಬಟ್ಟಲು ಅವರಿಗೆ ಇಟ್ಟು ಅವರನ್ನು ಕರೆದು ಕೂರಿಸಿ ಮತ್ತು ಅವರು ತೋರಿಸಿದ್ದನ್ನು ಹಾಕ್ತಾ ಹೋಗ್ಬೇಕು ಅದಕ್ಕೆ. ಅದು ನಮ್ಮವರು ಮಾಡ್ಬೋದು, ಶ್ರಾವಕರು ಭಕ್ತರು ಮಡಿಯಲ್ಲಿರಬೇಕು. ಸ್ನಾನ ಮಾಡಿ ಬಂದು ಒದ್ದೆ ಬಟ್ಟೆಯಲ್ಲಿ ಒಣಗಿದ್ದಲ್ಲ ಬಡಿಸಲಿಕ್ಕೆ ನಿಲ್ಬೋದು, ಮಕ್ಕಳು ಕೂಡ ಬಡಿಸಬಹುದು. ಅದೊಂದು ಪುಣ್ಯ ಅಂತ ಗುರುಗಳಿಗೆ ಭಿಕ್ಷೆ ಕೊಡುವುದು ಅಂತೇಳಿ. ಅವರು ಯಾವ್ದು ತೋರಿಸ್ತಾರೆ ಅದನ್ನು ಹಾಕ್ತಾ ಹೋಗಬೇಕು, ತಿಂತ ಹೋಗ್ತಾರೆ ಮತ್ತೆ ಕಡೆಗೆ. ಹಾಗೆ ಎಲ್ಲ ಸಾತ್ವಿಕ ಆಹಾರ, ಊಟ ಒಂದಿಷ್ಟು, ಮತ್ತೆಲ್ಲ ತರಕಾರಿ ಏನಾದರೂ. ಗಡ್ಡೆ ಗೆಣಸು ತಿನ್ನುವುದಿಲ್ಲ.
ಹ್ಮ್.
ನಮ್ಮ ಜೈನ ಧರ್ಮದಲ್ಲಿ ಕೂಡ ಶಾಸ್ತ್ರದವರಿಗೆ ನಾವು ಈಗಿನ ಜನರೇಷನ್ ತಿಂತೇವೆ, ಮಣ್ಣಿನ ಅಡಿಯಲ್ಲಿ ಆಗುವ ಸೊತ್ತು ತಿನ್ನಬಾರದು ಅಂತ.
ಹ್ಮ್. ಅಂದ್ರೆ ಹಾ ಹಾ.
ಸೂರ್ಯನ ಕಿರಣ ಬೀಳದು, ಬಟಾಟೆ, ಕೇನೆ, ಕಂದಮೂಲ ಅಂತ ಹೇಳ್ತೇವಲ್ಲ, ಬೆಳ್ಳುಳ್ಳಿ.
ಅದಕ್ಕೆ ಕಾರಣ?
ಕಾರಣ ಅದು ಸೂರ್ಯನ ಕಿರಣ ಬೀಳದಿದ್ರೆ ಸೂಕ್ಷ್ಮಾಣು ಜೀವಿಗಳಾಗ್ತದೆ ಅಂತ ಅದರಲ್ಲಿ, ಗಡ್ಡೆ ಮಣ್ಣಿನ ಒಳಗೆ ಅದು ಹಿಂಸೆ ಆಗ್ತದೆ ಅಂತೇಳಿ ಆ ಜೀವಿಗಳ ಹೊಟ್ಟೆ ನಾವು ತಿಂದರೆ.
ಹಾ. ಹಾ ಹಾ ಹಾ.
ಸೂರ್ಯನ ಕಿರಣ ಬಿದ್ದ ತರಕಾರಿಯಲ್ಲಿ ಸೂಕ್ಷ್ಮಾಣು ಜೀವಿಗಳು ಇರುವುದಿಲ್ಲ ಅಂತ ಹಾಗೆ. ಮತ್ತು ರಾತ್ರಿ ಅಹಿಂಸೆ ಅಲ್ವ, ರಾತ್ರಿ ಆದ ಮೇಲೆ ಊಟ ಮಾಡುವುದಿಲ್ಲ.
ನಿಜವಾಗಿ ಜೈನ ಧರ್ಮರು ಮುಂದಿನ ಕಾಲದಲ್ಲಿ ದೀಪವನ್ನು ಕೂಡ ಬೆಳೆಸ್ತಿರ್ ಇದು ಬೆಳಗ್ತಿರ್ಲಿಲ್ಲ.
ಹಾಂ ಹಾಂ ಹೌದು, ದೀಪ ಅಂದರೆ ಹಾತೆಲ್ಲ ಬಂದು ಅದಕ್ಕೆ ತಾಗಿ ಬಿದ್ದು ಜೀವ ಹೋಗ್ತದೆ, ಹಿಂಸೆ ಆಗ್ತದೆ ಅಂತೇಳಿ.
ಹಾ.
ಕತ್ತಲಾದ ಮೇಲೆ ಮತ್ತೆ ವ್ಯವಹಾರ ಇಲ್ಲ. ಹಾಗೆ ಊಟಕ್ಕೆ ಕೂತ್ರೆ ಬಟ್ಟಲಿಗೆ ಬಂದು ಏನಾದರೂ ಬಿದ್ದು ಸಾಯ್ತದಲ್ಲ, ಹಾಗೆ ಅಹಿಂಸಾ ಧರ್ಮ ಅಂತ ಜೈನ ಧರ್ಮ ಅಂತೇಳಿ.
ಇಲ್ಲಿ ಈ ಪುರೋಹಿತ ಪರಂಪರೆ, ಪೂಜೆಯ ಪರಂಪರೆ ಎಲ್ಲ ದಕ್ಷಿಣ ಕನ್ನಡದಲ್ಲಿ ಮತ್ತು ಉತ್ತರ ಕನ್ನಡ ಕರ್ನಾಟಕದಲ್ಲಿ ಹಿಂದೂ ಇನ್ಫ್ಲುಯೆನ್ಸಿನಿಂದ. ನಾರ್ತಿಗೆ ಹೋದರೆ ಪುರೋಹಿತರು ಅಂತ ಇಲ್ಲ, ಡೈರೆಕ್ಟ್ ನಾವೇ ಹೋಗುದು ಒಳಗಿನವರೆಗೆ.
ಹಾ ಹಾ.
ಈಗ ಉತ್ತರ ಭಾರತದಲ್ಲಿ ಎಲ್ಲ ಪುರೋಹಿತರು ಅಂತ ಇಲ್ಲ, ನಾವೇ ಹೋಗುದು, ನಮಗೆ ಕಂಡ ಹಾಗೆ ನಾವೇ ಅರ್ಚನೆ ಮಾಡುವುದು, ಡ್ರೈ ಫ್ರೂಟು ಅದು ಇದು ಬಾದಾಮಿ ದ್ರಾಕ್ಷಿ ಇಂಥದ್ದು ಇಡುವುದು, ಊದುಬತ್ತಿನಾದರೂ ಉರಿಸುವುದು, ಕೂತು ಜಪ ಮಾಡೋದು, ಹೊರಗೆ ಬರುವುದು. ಪೂಜೆಯ ಕ್ರಮವೇ ಇಲ್ಲ ಇಲ್ಲಿ ಮೂಲ ಪರಂಪರೆಯಲ್ಲಿ. ಚೀಟು ಮಾಡಲಿಕ್ಕೆ, ಪೂಜೆ ಮಾಡಲಿಕ್ಕೆ, ಹೂವು ಕೊಡಲಿಕ್ಕೆ ಅದೇನಿಲ್ಲ, ಆ ಕ್ರಮವೇ ಇಲ್ಲ, ಹೂವು ಹಾಕುವ ಕ್ರಮವೇ ಇಲ್ಲ. ಇದೊಂದು ಬದುಕುವ ದಾರಿಗಳಾಯ್ತು ಇಲ್ಲಿ ದಕ್ಷಿಣ ಕನ್ನಡದಲ್ಲಿ, ಕರ್ನಾಟಕದಲ್ಲಿ. ಎಲ್ಲ ವರ್ಗಗಳು ಬದುಕಬೇಕಲ್ಲ, ಪುರೋಹಿತ ವರ್ಗ, ಭಕ್ತರು, ವ್ಯವಹಾರ. ತಪ್ಪು ಅಂತಲ್ಲ ಇದು, ಒಂದು ನೆಲದ ಇದು ಪರಂಪರೆ. ಅಂದರೆ ನಿಮಗೆ ಒಂದು ಐನೂರು ಆರುನೂರು ಒಂದು ಸಾವಿರ ವರ್ಷದಿಂದ ಈಚೆ ಈ ಇಡೀ ಸೌತ್ ಕೆನರಾವನ್ನು ಆಳಿದ್ದು ಜೈನ ಧರ್ಮವೇ. ಎಲ್ಲಿ ಅರಸರು ಇದ್ದರು, ಕಾರ್ಕಳ ಸೈಡ್ನಲ್ಲಿ ಭೈರವ ಅರಸರು, ಈಚೆ ಬಂಗಾಡಿಯಲ್ಲಿ ಬಂಗರಸರು, ಮತ್ತು ಅಜಿಲರಸರು, ಸೀಮೆ ಎಲ್ಲ ವರ್ಷ ಸಾವಿರ ವರ್ಷ ಆಳಿದ್ದು ಜೈನರೇ.
ಈಗ ಜೈನ ವಂಶ ಇಲ್ಲಿ ಕಾಣದೆ ಆಗ್ಲಿಕ್ಕೆ ಕಾರಣ?
ಅದು ಮೂಲದಲ್ಲಿಯೇ ಮೈನಾರಿಟಿ ಅದು.
ಹಾ
ಮತ್ತೆ ಈ ಲಿಂಗಾಯತ ಧರ್ಮ ಎಲ್ಲ ಸ್ವಲ್ಪ ಇದನ್ನು ಡೆಮಾಲಿಷ್ ಮಾಡಿತ್ತು ಕರ್ನಾಟಕದಲ್ಲಿ.
ಹಾ ಹಾ
ಲಿಂಗಾಯತ ಧರ್ಮ ಇದರದ್ದೇ ಹತ್ತಿರ ಬಂತು, ಅದು ಜೈನ ಧರ್ಮದ ಹತ್ತಿರವೇ ಬಂತು. ಅಲ್ಲಿಯೂ ದೇವರಿಲ್ಲ ನಿಜವಾಗಿ.
ಹಾ
ಈಗ ವೀರಶೈವರೆಲ್ಲ ಈಗ ಶುರು ಮಾಡಿದ್ದು, ಇಲ್ಲದಿದ್ದರೆ ಅವ್ರದ್ದು ಲಿಂಗ ಪೂಜೆ ಅಂತ ಹೇಳಿ ಅವ್ರು ಹೇಳುವುದು ಆತ್ಮಲಿಂಗ ಅಂತ ಹೇಳಿ, ನಮ್ಮ ಈ ಆತ್ಮವನ್ನು ಹೇಳುದು ಜೈನ ಧರ್ಮದಲ್ಲಿ ಆತ್ಮ ಹೇಳಿದೆ ಅಲ್ಲ, ಅದನ್ನೇ ಅವರು ಹೇಳಿದರು. ಅವರು ಮತ್ತೆ ಉಚ್ಚರಾಯ ಸ್ಥಿತಿಗೆ ಬಂದರು ಸ್ವಲ್ಪ. ಹಾಗೆ ಜೈನ ಧರ್ಮ ಸ್ವಲ್ಪ ಸೈಡ್ ಲೈನ್ ಆಯಿತು. ಇಲ್ಲದಿದ್ದರೆ ಎಲ್ಲ ಜೈನ ಜ ಶಿಲ್ಪಕಲೆ ಸಾಹಿತ್ಯದಲ್ಲಿ ನೋಡಿದರೆ ರನ್ನ, ಜನ್ನ, ಪಂಪ ಎಲ್ಲ ಜೈನರೇ. ಅರಸರುಗಳು ಗಂಗರು, ಕದಂಬರು, ಚಾಲುಕ್ಯರು, ರಾಷ್ಟ್ರಕೂಟರು, ಯಾರನ್ನು ನೋಡಿದ್ರು ನೀವು ಜೈನರೇ. ಮೈನಾರಿಟಿ ಆಗಿದ್ದು ಕೂಡ ಅಷ್ಟು ಲೀಡರ್ಶಿಪ್ ಇರಬೇಕಿದ್ರೆ ಎಲ್ಲರೂ ಒಂದು ಟೈಮಲ್ಲಿ ಈ ಧರ್ಮವನ್ನು ಒಪ್ಪಿದ್ರು ಅಂತೇಳಿ ಇಡೀ ದೇಶಾದ್ಯಂತ. ಅಶೋಕ ಚಕ್ರವರ್ತಿ ಎಲ್ಲ ಜೈನ ಧರ್ಮದವರು, ಚಂದ್ರಗುಪ್ತ ಮೌರ್ಯ. ಮತ್ತು ಬೌದ್ಧ ಧರ್ಮ ಸ್ವಲ್ಪ ಪೀಕ್ ಆಯಿತು, ಜೈನ ಧರ್ಮ ಸ್ವಲ್ಪ ಕ್ಷೀಣ ಆಯಿತು. ಹಾಗೆ ಇದು ಕಡಿಮೆ ಆಗಲಿಕ್ಕೆ ಒಂದು ಕಾರಣ ಅಂತ ಹೇಳಿದರೆ ಇದರಲ್ಲಿ ಆಚರಣೆ ಎಲ್ಲ ಭಾರಿ ಕಷ್ಟ, ಕಠಿಣ ಇದರಲ್ಲಿ. ಮೂಲ ನಾನು ಇದರ ಆಚರಣೆ ಮಾಡ್ತೇನೆ ಅಂತ ಹೇಳಿದರೆ ಯಾರಿಗೂ ಕಷ್ಟ, ನಮಗೂ ಸಾಧ್ಯ ಇಲ್ಲ. ನಾವೊಂದು ಹತ್ತು ಪರ್ಸೆಂಟ್ ಕೂಡ ಆಚರಣೆ ಮಾಡುವುದಿಲ್ಲ. ಊಟ ಕಟ್ಟುಪಾಡು, ಊಟ ತಿಂಡಿಯಲ್ಲಿ, ಶಾಸ್ತ್ರದಲ್ಲಿ. ನಮಗೆ ಈ ಕೊರೋನಾದ ಟೈಮಿನ ಮಾಸ್ಕ್ ನಮಗೆ ಕಂಟಿನ್ಯೂಸ್ ಹಾಕಬೇಕು ನಮ್ಮ ಧರ್ಮದಲ್ಲಿ. ಉತ್ತರ ಭಾರತಕ್ಕೆ ಹೋದರೆ ಶ್ವೇತಾಂಬರ ಎಲ್ಲದ ಹಾಕ್ತಾರೆ, ಆ ಮಾಸ್ಕ್ ಹಾಕಿಕೊಂಡೇ ಇರುವುದು. ಮೂಲದಲ್ಲಿ ಉದ್ದೇಶ ಮಾತು ಕೂಡ ಸೋಸಿ ಬರಬೇಕು ಅಂತೇಳಿ ಮಾಸ್ಕ್ ಹಾಕುವ ಉದ್ದೇಶ, ಇನ್ನೊಬ್ಬರಿಗೆ ಪೆಟ್ಟಾಗದಾಗೆ ಅದು ಉದ್ದೇಶ, ಅದಕ್ಕೆ ಕಟ್ಟುವುದು ಅಂತೇಳಿ.
ಹಾ ಹಾ.
ಅದನ್ನು ದಾಟಿ ಸೋಸಿ ಹೊರಗೆ ಬರಬೇಕು ಮಾತು ಕೂಡ ಅಂತ. ಹಾಗೆ ಒಟ್ಟು ಅಹಿಂಸೆ. ಹಾಂ, ನೀವೊಮ್ಮೆ ಶುಕ್ರವಾರ ಬತ್ತೆರನಕ್ಲು ಉಲೈಲ ಓಪನ್ ಮಲ್ಪಾವಲಿ ಯಾರಿಗೆ ತೋಜುಡತ್ತ ಪುರಾಟಿ ಅಂದ ಯಾವ ಹೂವು ನೋಡಿ ಬರುವ ಬೇಕಿದ್ರೆ.
ಅದ್ ಅದೇ ಶುಕ್ರವಾರ ಕಾಂಡೆ ಬರ್ತೇವೆ.
ಇಲ್ಲಿ ಶಿವಮೊಗ್ಗ ಹೀಗೆ ಹೋಗಿ
ಇದು ತೆಗೀಲಿ.
ಇಲ್ಲ ಇದು ಇದು ನಮ್ಮಲ್ಲಿ ಪೇಂಟ್ ಕೊಡಬಾರ್ದು ಗೋಡೆಗೆ, ಸುಣ್ಣ ಕೊಡುವುದಲ್ಲ, ಹಿಂದೆಲ್ಲ ಸುಣ್ಣ ಅಲ್ವಾ.
ಹಾ ಹ್ಮ್
ಸುಣ್ಣ ಅಂತ ಹೇಳಿದ್ರೆ ಚಿಪ್ಪು, ಚಿಪ್ಪಲ್ಲಿ ಒಂದು ಜೀವಿ ಇರ್ತದಲ್ಲ ಚಿಪ್ಪಿನ ಒಳಗೆ, ಅದು ಸಮುದ್ರದಿಂದ ತೆಗೆಯುವುದಲ್ಲ ಚಿಪ್ಪು, ಅದರಲ್ಲಿ ಒಂದು ಜೀವಿ ಇರ್ತದೆ, ಅದು ಹಿಂಸೆ ಆಗ್ತದಲ್ಲ, ಹಾಗೆ ಆ ಸುಣ್ಣ ಕೊಡಬಾರದು.
ಹೌದು. ಹ್ಮ್ ಹಾ ಹೌದೌದು. ಹ್ಮ್ ಹ್ಮ್
ನಾರ್ತ್ ಶಿವಮೊಗ್ಗ ಕಡೆಯಿಂದ ಕಲ್ಲು ಸುಣ್ಣ ಅಂತ ಸಿಕ್ತಿತ್ತು, ಕಲ್ಲು, ಅದನ್ನು ತಂದು ಅರಿಯುವುದು ನೀರು ಹಾಕಿ ಮತ್ತೆ ಅದನ್ನು ಕೊಡುವುದು ಗೋಡೆಗೆ. ಈಗ ಡಿಸ್ಟೆಂಪರ್ಗಳು ಕೊಡ್ತಾರೆ, ಅದಕ್ಕೆ ಕಲ್ಲು ಸುಣ್ಣ ಅರಿಯಲಿಕ್ಕೆ ಕಲ್ಲು ಸುಣ್ಣ ಅಂತ ಹೇಳಿ. ಚಿಪ್ಪಿನ ಪೇಂಟ್ ಕೊಡಬಾರದು, ಹಿಂಸೆ ಆಗ್ತದೆ ಅಂತ. ಇದರಲ್ಲಿ ಅರದ್ದು ಮತ್ತೆ ಕೊಡುವುದು ಪೇಂಟು ಬಿಳಿ. ಇದು ಗಂಟೆ ಮಂಟಪ, ಈ ಪೀಸು. ಇಲ್ಲಿ ಆ ಗಂಧಬುತ್ತಿ ಬರ್ತದೆ, ಮೂರ್ತಿಯೆಲ್ಲ ಇಡುವುದು ಇದರಲ್ಲಿ. ಒಂದು ಹತ್ತೈವತ್ತು ಅರವತ್ತು ಮೂರ್ತಿ ಉಂಟು ಅದರಲ್ಲಿ. ಇಲ್ಲಿ ಅಮ್ಮನವರು ಪದ್ಮಾವತಿ ದೇವಿ, ಇದು ಸಾಧಾರಣ ಗಂಗರ ಕಾಲದ್ದು ಮೂರ್ತಿ, ಒಂದೂವರೆ ಸಾವಿರ ವರ್ಷ ಹಳತ್ತು ಮೂಲದಲ್ಲಿ.
ಪೂಜೆ ಎಲ್ಲ ಇಲ್ಲಿ ಆಗುದು.
ಪೂಜೆ ಇಲ್ಲಿ ಆಗುವುದು, ಭಕ್ತರ ಪೂಜೆ ಇಲ್ಲಿ, ನಂಬಿಕೆಯಾಗಿ ಪೂಜೆ.
ಅಮ್ಮನ ಪೂಜೆ ಚೀಟು ಮಾಡಿ ಚೀಟು ಮಾಡಿಟ್ರೆ ಪೂಜೆ ಮಾಡ್ತಾರೆ. ಮೊದಲಿಲ್ಲಿ ಸವಣೂರು ಅಂತ ಇರಲಿಲ್ಲ, ಯಾರ ಹತ್ರ ಕೇಳಿದ್ರು ದೂರಪಾರ ಬಸ್ ಇದೆ ಅಂತ ಬುದ್ದೊಟ್ಟು.
ಪುತ್ತೂರು ಬಸ್ತಿ ಬಸ್ತಿದಾರು ಅಂತಲೇ ಹೆಸರು.
ಹಾ, ಬಸ್ಸಿದಾರ ಅಂತ ಇದ್ರು. ನನ್ನ ಮನೆಯಲ್ಲಿ ಸಹ ಹೇಳ್ತಿದ್ರು ದೂರ ಸವಣೂರು ಅಂತ ಇಲ್ಲ, ಬರ್ತಿಲ್ಲ ಅಂತ.
ಇದು ಪದ್ಮಾವತಿ ದೇವಿ ಪೂರ್ವಕ್ಕೆ ಮುಖ, ಮೂಲ ವಿಗ್ರಹ ಚಂದ್ರನಾಥ ತೀರ್ಥಂಕರ, ಅದು ನೆನಪಿರಲಿ, ಎಂಟನೇ ತೀರ್ಥಂಕರ ಅದು. ಅದು ಉತ್ತರಕ್ಕೆ ಮುಖ. ಇದು ಭೈರವ ಕ್ಷೇತ್ರಫಲ ಅಂತ. ಶಾಸ್ತಾವ ಶಾಸ್ತಾವತ ನಿಖಲ ಸುತ್ತುಡಿಪುನ.
ಅಂದು ಶಾಸ್ತ್ರ ಅಂದ ಶಾಸ್ತ್ರ.
ಇದೊಂದು ಕ್ಷೇತ್ರ ರಕ್ಷಣೆಗೆ ಅಂತೇಳಿ. ನಾಗ
ಹ್ಮ್
ನಾಗರ ಪಂಚಮಿಯ ದಿವಸ ಎಲ್ಲ ಹಾಲು ಎರೆಯುವುದು. ನಾಗ ಬನ ಮೂರ್ತಿ ಬೇರೆ ಉಂಟು ಹೊರಗೆ ಭೂಮಿಯಲ್ಲಿ.
ಹ್ಮ್ ಹ್ಮ್
ಇದು ಪ್ರತಿ ಟೆಂಪಲಲ್ಲಿ ಇದು ಬೇಕು, ನಾಗ ಈ ಸುತ್ತಿನಲ್ಲಿ ಇರ್ತದೆ ಭೂಮಿ ರಕ್ಷಣೆಗೆ ಅಂತ ಮಾಡ್ತಾರೆ.
ನಾಗನ ಪೂಜೆ ಸಹ ಮಾಡ್ತಾರೆ ನಾಗದಂಬಿಲೆಲ್ಲ.
ಪರ್ವ ಆಗ್ತದೆ, ತಂಬಿಲಾಗ್ತದೆ. ಅದು ರಕ್ತೇಶ್ವರಿ ದೈವದ್ದು.
ಹ್ಮ್ ಇಲ್ಲಿ ಪಂಜುರ್ಲಿ ಇದೆಲ್ಲ. ಇದು
ಇದೇನು?
ಅದು ಹಳೆಯದು, ಇಪ್ಪತ್ತು ವರ್ಷ ಹಿಂದೆ ಪಂಚ ಇದಾಯ್ತಲ್ಲ ಬ್ರಹ್ಮಕಲಶ, ಆಗ ಹಳೆಯ ಇದು ಪಾಣಿಪೀಠ ತೆಗೆದು ಹೊಸತ್ತು ಮಾಡಿದ್ದು ಮೂಲ ವಿಗ್ರಹದ, ಅದು ಹಳೆಯದು
ಹಾ ಹಾ ಹಾ. ಇದು ಕೆಲವು ಆ, ಕಲ್ಲಲ್ಲೆಲ್ಲ ಶಾಸನ ಎಲ್ಲ ಬರ್ದಿರ್ತಾರಲ್ಲ ಅವರದ್ದು ಅಥವಾ ಯಾವ ತರದ್ದು?
ಇರ್ತದೆ. ಇಲ್ಲಿ ಏನಿಲ್ಲ, ಅಲ್ಲಿ ಸಿಕ್ಕಿದಲ್ಲಿ ಇಲ್ಲಿ ಏನು ಸಿಗುವುದಿಲ್ಲ,
ಹಾ
ಯಾವ ಇದು ಇಲ್ಲ. ದಾಖಲೆಯಲ್ಲಿ ಉಂಟು, ಒಂದು ನೂರು ವರ್ಷ ಹಿಂದಿದ್ದು ಇಂಗ್ಲಿಷ್ ಆಡಳಿತ ಇರುವಾಗದ್ದು, ಮೆಡ್ರಾಸ್ ಗವರ್ಮೆಂಟ್ ಇರುವಾಗ ಇದರ ಇದೆಲ್ಲ ಸಿಗ್ತದೆ ಹಳೆಯ ದಾಖಲೆ.
ಹಾ.
ಇಲ್ಲಿ ಕೆತ್ತಿದ್ದೇನಿಲ್ಲ, ಇದೆಲ್ಲ ಹಳತ್ತು. ಇದರಲ್ಲಿ ಇದೀಗ ಈ ಪಾಯಿಂಟಿಂಗ್ ಮಾಡಿದ್ದು ನಾವು ಇತ್ತೀಚೆಗೆ ಒಂದು ಇಪ್ಪತ್ತು ವರ್ಷ ಮೊದಲು ಸಿಮೆಂಟಲ್ಲಿ. ಈ ಕಲ್ಲು ಕಲ್ಲು ಜಾಯಿಂಟಿಗೆ ಸಿಮೆಂಟ್ ಇಲ್ಲ, ಅಷ್ಟು ಪರ್ಫೆಕ್ಟ್.
ಅಂದ್ರೆ ಇದು ಹೇಗೆ
ಅದು ಆ ಕಾಲದ ಟೆಕ್ನಾಲಜಿ.
ಮೊದಲಿನ ಕಲ್ಲು
ಬೆಲ್ಲದ ಪಾಕ ಎಲ್ಲ ಮಾಡಿ ಕಟ್ಟುದಂತೆ ಅದು. ಹಿಂದಿಂದ ನೋಡಿದ್ರೆ ಗೊತ್ತಾಗ್ತದೆ. ಇದು ನಾವು ಇನ್ನು ಡ್ಯಾಮೇಜ್ ಆಗುದು ಬೇಡ ಅಂತ ಹೇಳಿ ಪಾಯಿಂಟಿಂಗ್ ಮಾಡಿದ್ದು.
ಡ್ಯಾಮ್ ಕಟ್ಟಿದಲ್ಲಿ ಬೆಲ್ಲದ ಕೃಷ್ಣರಾಜ
ಅಷ್ಟು ಪರ್ಫೆಕ್ಟ್ ಕಟ್ಟಿಂಗು. ಇಲ್ಲಿ ಕರ್ನಾಗಿ ಹೋಗಬೇಕು ಹೇಗೆ ಒಂದೇ ಲೆಕ್ಕ ಕಟ್ ಮಾಡಬೇಕು ಸಿಂಪಲ್.
ಓಯ್ ಕೇಪುಳ ಉಂಟು ಐಟ್ ಸಲೂನ್.
ಹೌದು, ಪಟ್ಟಿ
ಹೌದು.
ನೋಡಿ ಇದು ಈಗ ಬಿಸಿಲು ಜಾಸ್ತಿ ಆದಾಗೆ ಕಡಿಮೆ. ಫುಲ್ ಮಳೆ ಟೈಮಲ್ಲಿ ಮ್ಯಾಕ್ಸಿಮಮ್ ಹದಿನಾರು ಎಸಳು ಲೆಕ್ಕ ಮಾಡಿದರೆ. ಈಗ ಇದು ಈ ಹೀಟಿಗೆ
ಹಾಗೆ
ಷೋಡಶ ದಳಗಳ ಹೂವು ಅಂತ ಹೇಳುವುದು. ಹಾಗಾಗಿ ಪುಷ್ಪಪುರ ಅಂತ ಹೆಸರು ಇಲ್ಲಿಗೆ ಒಂದು ಕಾಲದಲ್ಲಿ.
ಇದು ಬೆಟ್ಟು ಪುಷ್ಪಾಪುರ.
ಇದರ ಬಿಲ್ಲು ಕೊಂಡೋಗಿ ನೆಡಬಾರ್ದು ಮಾತ್ರ, ಮನೆ ಬಿಡಿಸ್ತದೆ, ಇಲ್ಲದ್ರೆ ಜೀವ ಹೋಗ್ತದೆ.
ಹದಿನಾಲುಂಡು
ಇನ್ಸಿಡೆಂಟ್ ಆಗಿದೆ ಹಾಗೆ ಇಲ್ಲಿ.
ಹತ್ತು ಬುಡೋದಾತು.
ಹೂ ಕೊಂಡೋಗ್ಬೋದು, ಊರು ಬಿಡಿಸ್ತದೆ. ಎಲ್ಲಿಯಾದರೂ ಒಂದು ಗಿಡ ಕೇಪುಳಿ ಬೀಜ ಒಂದು ಆರುನೂರು ಏಳ್ನೂರು ವರ್ಷ ಬದುಕಬಹುದು ನೀರಿಲ್ಲದೆ.
ಹ್ಮ್ ಹ್ಮ್
ಹೀಗೆ ಅದೇ ಬಿಡುವ ಜನ ಬಿಡಿ.
ಎಷ್ಟು ಲೆಕ್ಕ ಎಷ್ಟು ಸಿಕ್ಕಿತ್ತು ಲೆಕ್ಕ ಮಾಡಿದ್ರಾ?
ಇತ್ತೆ ಕಮ್ಮಿ ಇದೇ ಬರ್ಸ ಬರುವುದು.
ಬರ್ತಾ ಬರ್ತಾ ಚೂರು ಮಳೆಗಾಲದಲ್ಲಿ ಚಂದ ಇರ್ತದೆ.
ಹ್ಞೂ, ಹೂವು ದೊಡ್ಡದಾಗ್ತದೆ ಹೂವು. ಈಗ
ಹದಿನೈದು ಹದಿನಾರು.
ಮಳೆ ಎಲ್ಲ ಬರುವಾಗ ಮಳೆಗಾಲದಲ್ಲಿ ಬನ್ನಿ.
ದೇವಿಯ ಒಂದೇ ಡೈರೆಕ್ಷನ್ ರೀ.
ಹಾ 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 ಹಾ
ಲೊಕ್ಕಿದ ಮರ ಅಂದು ಲೊಕ್ಕಿ ನಮ್ಮ ಇಂಚು ಒಯ್ತು ಅಮ್ಮ ನೆಕ್ಕಿಯ ನೆಕ್ಕಿನ ನೆಕ್ಕಿ ಎಲ್ಲಿ ಆಯ್ತಾ ಒಂದು ಮೇಲಿಯ ಮರ ಆಗ್ತದೆ.
ನೆಕ್ಕಿನ ಉಂಟು ನೆಕ್ಕಿನ ಎಲ್ಲದೆ ಹೂ ಹೂವು ಆಪುನ ಇದು ಹೂ ಹಾಂ
ಹೂವು ಹಾಕುದು ಲೆಕ್ಕಿಯ ಮರ ಸಾಧಾರಣ ಕುಕ್ಕುದ ಮರ ತಾತ್ಮಲ್ಲೇ ಉಂಟು.
ಒಂದು
ಅವು ಎರಡು ಸಾವಿರ ವರ್ಷ ಬರ ಮರ. ಹಾಂ, ಅತ್ತ ಆತನಾಗಿ ಅವು ವಿಚಿತ್ರ.
ನೆಕ್ಕಿನ ಅಥವಾ ಅದು ಅಂದ ಅದು ಮೂಲೆ ನಮ್ಮ ಮೂಲೆ ಹಾಂ ಹಾಂ
ಅಲ್ಲಿ ಲೊಕ್ಕಿ ಲೊಕ್ಕಿಯ ಮರ ಅನ್ಪೇರು. ಹ್ಮ್
ಇದು ಅಲ್ಲಿ ಮೇಲ್ಗಡೆ ಮೇಲೆ ಅದು ಉದ್ದಕ್ಕೆ ಸೂಪರ್ ಐತಿ.
ಎಲ್ಲಿ ಅದು ಗೋಪುರ ಟೈಪು. ಹಿಂದೆಲ್ಲ ಏನಾದ್ರು ಕಾರ್ಯಕ್ರಮ ಆದರೆ ಉಪಹಾರ ಮಾಡ್ತಿದ್ರು ಅದರಲ್ಲಿ ಮೇಲೆ.
ಭೋಜನ ಶಾಲೆಗೆ
ಹ್ಮ್ ಭೋಜ.
ಮಂಗಗಳೆಲ್ಲ ಇರ್ತದೆ ಅಲ್ಲಿ. ಈಗ ಹೋಗಿದೆ, ಈಗ ಮಂಗ ಇರ್ತದೆ ಎಷ್ಟು ಆಗ್ತದೆ ಇಲ್ವಾ ಅಂತ ದೇವರ ಹತ್ರ ಎಣಿಸಿ ಪ್ರಾರ್ಥನೆ ಮಾಡಿಸಿ ಪೂಜೆ ಮಾಡ್ತಾರೆ. ಮತ್ತೆಲ್ಲ ಹೆಚ್ಚಿಗೆ ದೂರದಿಂದ ಬರ್ತಾರೆ, ಕೆಲವರ ಕುಟುಂಬದ ದೋಷದಲ್ಲಿ ಕಾಣ್ತದೆ ಅಂತ.
ಕೆಲವು ಅವರವರ ಮನೆತನದೆಲ್ಲ ಪ್ರಶ್ನೆ ಆಗುವಾಗ ಇದರ ಸಂಬಂಧ ಕಾಣ್ತದೆ.
ಹ್ಮ್
ಹಿಂದೆ ಏನಾದ್ರು ನಡ್ಕೊಳ್ತಾ ಇದ್ರು ಅದು ಬಾಕಿ ಪ್ರಶ್ನೆ ಇಟ್ಟು ಇಲ್ಲಿ ಬಂದವರಿದ್ದಾರೆ. ಖುದ್ದು ಈ ಬಸ್ತಿಗೆ ಹೋದು ಪರಿಹಾರ ಮತ್ತೊಂದು ಬಗೆ ದುಂಬು ನಡತ್ತೊಂದಿತ್ತಿರಲ್ಪ ಇಂಚಿನ ಸಂದೊಂದಿತ್ತು ಇಲ್ಲಿ ಅಂತೇಳಿ ಅದು ತುಂಬಾ ನಡೀತಾ ಉಂಟು.
ನಡೀತದೆ.
ಭಾರಿ ಜನ ಬರ್ತಾರೆ ಈಚೆ ಮಾಡಾವು, ಈ ಸೈಡ್ ಬೆಳ್ಳಾರೆ.
ಪಂಜೆ ಆ ಸೈಡಿಂದ ಜಾಸ್ತಿ ಬರ್ತಾರೆ, ಹೆಚ್ಚಿಗೆ ಬರ್ತಾ ಇರ್ತಾರೆ.
ಹೌದು.
ನಮಗೆಲ್ಲ ಈ ಒಂದು ಜೈನ ಬಸದಿ ಮತ್ತು ಮಕ್ಕಳ ಬಸದಿ ಹೇಗೆ ಬಂತು, ಜೈನರು ಏನೇನು ಮಾಡಿದ್ದಾರೆ ಅದನ್ನೆಲ್ಲ ಮಾಹಿತಿಯನ್ನು ಕೊಟ್ಟಂತಹ ಸರ್ ನಿಮಗೂ ಮತ್ತು ನಮಗೆ ಸಹಕರಿಸಿ ಇಲ್ಲಿಗೆ ಬಂದಂತಹ ಚಂದ್ರು ಸರ್ ಇವರಿಗೂ ತುಂಬು ಹೃದಯ ಧನ್ಯವಾದಗಳನ್ನು ಹೇಳ್ತಿದ್ದೇನೆ.
ಇವರು ಮುಕ್ತೇಶ್ವರರು ಇಲ್ಲಿ ಸತ್ರಂಜಯರಿಗೆ ಅಂತ ಮ್ಯಾನೇಜ್ಮೆಂಟ್ ಕಮಿಟಿ.
ಹ್ಮ್ ಮ್ಯಾನೇಜ್ಮೆಂಟ್ ಕಮಿಟಿ ಇದ್ದುಂಟು. ಇದು.
ನನ್ನ ಹೆಸರು ಶೋಭಿತಾ ಕೆ ಆರ್. ನಾನು final year B A Vidyarashmi ಪ್ರಥಮ ದರ್ಜೆ ಕಾಲೇಜು ಸವಣೂರು ಇಲ್ಲಿ ಓದ್ತಾ ಇರೋದು. ನಮಗೆ ಏನು ಅಂತ ಹೇಳಿದರೆ ಒಂದು ಹಿಸ್ಟ್ರಿ, ಲೋಕಲ್ ಹಿಸ್ಟ್ರಿಯ ಬಗ್ಗೆ ಒಂದು ಪ್ಲೇಸ್, ಯಾವುದಾದ್ರೂ ಪ್ಲೇಸ್ ಸೆಲೆಕ್ಟ್ ಮಾಡಿ ಅದರ ಡೀಟೇಲ್ಸನ್ನು ನಮಗೆ ಬರೀಲಿಕ್ಕೆ ಹೇಳಿದ್ದಾರೆ, ಒಂದು ಪ್ರಾಜೆಕ್ಟ್ ಕೊಟ್ಟಿದ್ದಾರೆ. ಹಾಗೆ ನಾವು ಬಂದದ್ದು ಇಲ್ಲಿ ಮಕ್ಕಳ ಬಸದಿ ಮತ್ತು ಈ ಒಂದು ಬಸದಿಗೆ ಬಂದ್ವಿ, ಜೈನ ಬಸದಿ. ಇದರ ಒಂದು ಡೀಟೇಲ್ಸನ್ನು ಕೇಳುವಾಗ ನಮಗೆ ಹೇಗೆ ಅಂತ ಹೇಳಿದರೆ, ನಾವು ಸ್ಟಾರ್ಟಿಂಗ್ ಬರುವಕ್ಕಿಂತ ಮುಂಚೆ ನಮಗೆ ಜಸ್ಟ್ ಒಂದು ಚಿಕ್ಕ ಇನ್ಫಾರ್ಮೇಷನ್ ಇದ್ದದ್ದು, ಜಸ್ಟ್ ಈ ಮಕ್ಕಳು ಏನು ಆಟ ಕಟ್ಟಿ ಅವರು ಏನು ಕಟ್ಟಿದ್ರು ಹಾಗೆ ಅವರ ಮೂಲಕ ಈ ಒಂದು ಬಸದಿ ಬೆಳೀತು ಅಂತ. ಆದರೆ ಇಲ್ಲಿ ಬಂದಾಗ ಜೈನರ ಮೂಲದಿಂದ ಇಲ್ಲಿಗೆ ಇದೊಂದು ಬಂದಿದೆ, ಇದನ್ನು ಕಟ್ಟಲಿಲ್ಲ, ಅಲ್ಲಿಂದ ತಂದದ್ದು ಅಂತ ಇವರು ಹೇಳಿದರು. ಮತ್ತೆ ಇನ್ನು ಕೆಲವು ಏನು ಅಂತ ಹೇಳಿದರೆ, ಇಲ್ಲಿ ಆ ಕೇಪುಳ ಹೂವು ಇದೆ, ಅದರಲ್ಲಿ ಹದಿನಾರು ಎಸಳುಗಳು ಬಿಡ್ತದೆ ಅಂತ. ಬೇರೆ ಕಡೆ ಬಿಟ್ ನೆಟ್ಟಾಗ ಅದರಲ್ಲಿ ಬರೀ ಐದು ನಾಲ್ಕು ಈ ಥರ ಎಸಳುಗಳು ಬರ್ತದೆ ಅಂತ ಹೇಳಿದರು. ಮತ್ತೆ ಇಲ್ಲಿ ಎಷ್ಟು ಇಪ್ಪತ್ತ ನಾಲ್ಕು ಆಗಿರ್ಬೋದು. ಇದರಲ್ಲಿ ಎಂಟನೇ ಜೈನರಲ್ಲಿ ಒಂದು ಚಂದ್ರನಾಥ ಸ್ವಾಮಿ ಅವರ ಒಂದು ಜೈನರ ಒಂದು ಡೀಟೇಲ್ಸ್ ಇದೆ.
ನಮಸ್ಕಾರ. ನಮಗೆ ನಾವೆಲ್ಲ ಈ ಪ್ಲೇಸನ್ನು ನೋಡದೆ ತುಂಬ ದಿವಸ ಆಗಿರ್ಬೋದು. ನಾನು ಬಂದು ಇಲ್ಲಿಗೆ ಮೂರು ವರ್ಷ ಆಯಿತು, ಬಟ್ ಈ ಪ್ಲೇಸನ್ನೆಲ್ಲ ನೋಡಿರಲಿಲ್ಲ. ನೋಡುವಾಗ ತುಂಬ ಖುಷಿ ಆಯಿತು ನನಗೆ. ತುಂಬ ಅಟ್ರಾಕ್ಟಿವ್ ಪ್ಲೇಸ್ ಇದು. ಹಾಗೆ ಮತ್ತು ಎಲ್ಲ ವಿಚಾರಗಳು ಕೂಡ ತುಂಬ ಇತಿಹಾಸವನ್ನು ಹೊಂದಿದಂಥ ಒಂದು ಪ್ಲೇಸ್ ಇದಾಗಿದೆ.
ನೀವು ಇದಕ್ಕೆ ಬನ್ನಿ ಜಾತ್ರೆಗೆ, ನೋಡಿದಾಗೆ.
ನಮಗೆ ತುಂಬ ಖುಷಿ ಆಯಿತು ಈ ಪ್ಲೇಸನ್ನು ನೋಡಿ.